ಬೇಗೂರು ಚೀನಿವಾಡದ ಶ್ರೀ ಮಹಾವಿಷ್ಣು ದೇವಾಲಯದಲ್ಲಿ ವಾರ್ಷಿಕ ಉತ್ಸವ. ಇತಿಹಾಸ ಪ್ರಸಿದ್ಧ ದೇವಾಲಯದಲ್ಲಿ ಜರುಗಿದ ವಿವಿಧ ಪೂಜಾ ಕೈಂಕರ್ಯಗಳು. ದೇವಾಲಯ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಮಲ್ಲಂಡ ಸುರೇಶ್. ಪೊನ್ನಂಪೇಟೆ ಸಮೀಪದ ಬೇಗೂರು ಚೀನಿವಾಡದಲ್ಲಿರುವ ಶ್ರೀ ಮಹಾವಿಷ್ಣು ದೇವಾಲಯ ಸುಂದರ ಪರಿಸರದ ವಿಸ್ತಾರವಾದ ಪ್ರದೇಶದಲ್ಲಿ ನೆಲೆ ನಿಂತಿರುವ ಮಹಾವಿಷ್ಣು ದೇವಾಲಯ. ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ಊರಿನ ಭಕ್ತರ ಸಮಾಗಮ. ಮಹಾಪೂಜೆ ನಡೆಯುತ್ತಿದ್ದಂತೆಯೇ ಸುರಿದ ಮಳೆರಾಯ. ಉತ್ತಮ ಆಡಳಿತ ಮಂಡಳಿಯ ವತಿಯಿಂದ ನಡೆದ ಯಶಸ್ವಿ ವಾರ್ಷಿಕ ಪೂಜೆ.
ನಾನು ಮಲ್ಲಂಡ ಸುರೇಶ್ ಅಂತ, ವಿಷ್ಣು ದೇವಸ್ಥಾನ ಚೇನಿವಾಡ ಬೇಗೂರು ಪೊನ್ನಂಪೇಟೆ ತಾಲೂಕು ಅದು ದೇವಸ್ಥಾನದ ಅಧ್ಯಕ್ಷನಾಗಿದ್ದೇನೆ. ನಾನು ಈಗ 3 ದಿವಸದಿಂದ ಅದರದ್ದು ಉತ್ಸವ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ ದೇವಸ್ಥಾನ. ಇಲ್ಲಿ ವಿಷ್ಣು ದೇವಸ್ಥಾನ ಸದ್ಯ ಪಕ್ಕದಲ್ಲಿ ಎಲ್ಲೂ ಇಲ್ಲ. ಇದು ನಮ್ಮ ಚೇನಿವಾಡದಲ್ಲಿ ದೊಡ್ಡ ದೇವಸ್ಥಾನ ಆಗಿ ಜಾಗ ವಿಸ್ತೀರ್ಣವಾಗಿ ಇದೆ, ಭಾಳ ಚೆನ್ನಾಗಿ ಬಂದಿದೆ. ದೇವಸ್ಥಾನದ ಆಡಳಿತ ಮಂಡಳಿಗಳು, ಹಳೆ ಆಡಳಿತ ಮಂಡಳಿಗಳು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಭಾಳ ಚೆನ್ನಾಗಿ ದೇವಸ್ಥಾನ ಬಂದಿದೆ. ಈಗ 3 ದಿವಸದಿಂದ ಉತ್ಸವಕ್ಕೆ ಒಳ್ಳೆ ಜನ ಬರ್ತಾ ಇದ್ದಾರೆ. ನಮ್ಮ ಊಟ ಉಪಚಾರಗಳು ಸಹ ಚೆನ್ನಾಗಿ ನಾವು ಮಾಡ್ತಾಯಿದ್ದೀವಿ. 3 ಹೊತ್ತು ಊಟ ಉಪಚಾರ ಕೊಟ್ಟಿದ್ದೇವೆ. ಅದಕ್ಕೆ ಡೊನೇಟೆಡ್ ಸುಮಾರು ಜನ ಮಾಡಿದ್ದಾರೆ, ಧನ ಸಹಾಯ ಸಹ ಮಾಡಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಇರುವಂಥ ಕಮಿಟಿ ಮಕ್ಕಳುಗಳು, ಹುಡುಗರುಗಳು ಎಲ್ಲರೂ ನಮ್ಮ ಕಮಿಟಿಯಲ್ಲಿ ಇರೋರಂಥವರೆಲ್ಲ ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಊರಿನ ಜನಗಳು ಕಷ್ಟಪಟ್ಟಿದ್ದಾರೆ. ಎಲ್ಲ ಭಕ್ತಾದಿಗಳು ಬಂದು ಇನ್ನೂ ಜನ ಸಾವಿರ ಜನಸಂಖ್ಯೆಯಲ್ಲಿ ಸೇರಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ಕೇಳ್ತಾ ಇದ್ದೇನೆ. ಇನ್ನು ಸಹಕಾರ, ಜನಗಳು ಸಹಕಾರ ಭಾಳ ಕೊಟ್ಟಿದ್ದಾರೆ ನಮಗೆ, ಏನು ತೊಂದರೆ ಇಲ್ಲದೆ ಮನೆ ಮನೆಗೆ ನಾವು ಹೋದಾಗ ಎಲ್ಲರೂ ಹಾಗೆ ಒಳ್ಳೆಯದಾಗಿ ಮಾಡಿ ನೀವು ದೇವಸ್ಥಾನ ಭಾಳ ಚೆನ್ನಾಗಿ ಬಂದಿದೆ, ಇನ್ನು ಮುಂದಕ್ಕೂ ಅಭಿವೃದ್ಧಿ ಆಗಬೇಕು. ಇನ್ನು ದೇವಸ್ಥಾನದ ಆಡಳಿತ ಮಂಡಲದವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಅದೇ ಥರ ದೇವಸ್ಥಾನ ಚೆನ್ನಾಗಿದೆ. ಇನ್ನು ನಮ್ಮಲ್ಲಿ ಬಂದಿರುವಂಥ ದೇವರ ಕಾರ್ಯ ನಡೆಸುವಂತಹ ಬ್ರಾಹ್ಮಣರು, ಅರ್ಚಕರು ಇದ್ದಾರಲ್ಲ, ಅವರು ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಅರ್ಚಕರು. ಇದರಲ್ಲಿ ಏನೋ ಹೇಳುವಂಥದ್ದಿಲ್ಲ. ಇನ್ನು ಭಕ್ತ ಸಮುದಾಯಗಳು ಆದಷ್ಟು ಜನ ಸೇರಿದಾಗ ಇನ್ನೂ ಅಭಿವೃದ್ಧಿ ಆಗುತ್ತದೆ ಹೊರತು ಏನು ತೊಂದರೆ ಆಗೋದಿಲ್ಲ. ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಕನಸು. ದೇವರು ಎಲ್ಲರೂ ಅವರಿಗೆ ಅನುಗ್ರಹ ಕೊಟ್ಟು ಎಲ್ಲರನ್ನೂ, ಊರವರು ಮತ್ತು ಹೊರಗಿನ ಜನರು, ನಮ್ಮ ಜೊತೆಯಲ್ಲಿ ಇರುವಂಥವ್ರು ಎಲ್ಲರೂ ಸಹಕಾರದಿಂದ ಇಷ್ಟೆಲ್ಲ ಆಗಿದೆ. ಇನ್ನು ಮುಂದಕ್ಕೂ ಅದು ಜಾಸ್ತಿ ಆಗಬೇಕು ಅಂತ ನಮ್ಮ ಕನಸಿನ ಭಾವನೆ.
ನಮಸ್ತೆ, ನಾನು ಕೊಟ್ಟಂಗಡ ರಾಜಸುಬ್ಬಯ್ಯ, ಈ ದೇವಸ್ಥಾನದ ಸ್ಥಾಪಕ ಕಾರ್ಯದರ್ಶಿ ಕೆಲಸ ಮಾಡಿ ಈಗ ಅಧಿಕಾರದಿಂದ ನಿರ್ಗಮಿಸಿದ್ದೇನೆ.
ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಶ್ರೀಮಂಗಲನಾಡು ಉದ್ಕೇರಿ ಹೋಬಳಿಯ ಬೇಗೂರು ಚೇನಿವಾಡ ಗ್ರಾಮದಲ್ಲಿ 850 ವರ್ಷಗಳ ಇತಿಹಾಸ ಇರುವಂಥ ಈ ಮಹಾವಿಷ್ಣು ದೇವಸ್ಥಾನವು ಪ್ರಸಿದ್ಧವಾದಂಥ ಹೆಸರನ್ನು ಪಡ್ಕೊಂಡು ಬಂದಿರುವಂಥ ದೇವಸ್ಥಾನವಾಗಿದೆ. ಇದು ಟಿಪ್ಪಿನ ಕಾಲದಲ್ಲಿ ನಾಶಪಟ್ಟು 850 ವರ್ಷಗಳ ನಂತರ ಈ ಊರಿನಲ್ಲಿ 2024ರಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಆಗಿ ಕಳೆದ ವರ್ಷ ಪ್ರತಿಷ್ಠಾಪನೆಗೊಂಡಿದೆ. ಈ ವರ್ಷದ ಪ್ರಥಮ ವಾರ್ಷಿಕೋತ್ಸವ ಆಗಿರ್ತದೆ ಇದು. ಸಾಕಷ್ಟು ಈ ಊರಿನ ನಾಡಿನ ಸಮಸ್ತ ಗ್ರಾಮಸ್ಥರ, ಪಕ್ಕದ ಗ್ರಾಮಸ್ಥರ ಮತ್ತು ಎಲ್ಲ ದಾನಿಗಳ ಸಹಾಯದಿಂದ 1 ಕೋಟಿ 80 ಲಕ್ಷದ ವೆಚ್ಚದಲ್ಲಿ ದೇವಸ್ಥಾನವನ್ನು ಪುನರ್ನಿರ್ಮಾಣಗೊಳಿಸಿದ್ದೇವೆ. ಈ ಮುಂದಿನ ದಿನಗಳಲ್ಲಿ ದೇವಸ್ಥಾನದಲ್ಲಿ ನೀಲಕೊಡಿ ಈ ಒಂದು ಪೌಳಿ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗಿದೆ ಮತ್ತು ದೇವಸ್ಥಾನದ ಸುತ್ತ ಇಂಟರ್ಲಾಕ್ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಮತ್ತು ದೇವಸ್ಥಾನ ಸುತ್ತ ಆವರಣ ತಡೆಗೋಡೆಯನ್ನು ಕೂಡ ನಿರ್ಮಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಈ ಕ್ಷೇತ್ರದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಲೋಕಸಭಾ ಸದಸ್ಯರನ್ನು ಕೂಡ ಕೇಳಿಕೊಂಡ ಮೇರೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ದಾನಿಗಳ ನೆರವಿನ ಎಲ್ಲ ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಆಡಳಿತ ಮಂಡಳಿ ಕಾರ್ಯಪ್ರವೃತ್ತವಾಗಿದೆ. ಅದಲ್ಲದೆ ಈ ವರ್ಷದ ಪ್ರಥಮ ವಾರ್ಷಿಕೋತ್ಸವ ಆಗಿರೋದ್ರಿಂದ ಈ ವಾರ್ಷಿಕೋತ್ಸವದ ಜೊತೆಯಲ್ಲಿ ಈ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ಕತ್ತಿಯಾಟ, ಬೊಳಕಾಟ, ಉಮ್ಮತ್ತಾಟ ಮತ್ತು ಭರತನಾಟ್ಯ ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಿಕೊಟ್ಟಿದ್ದೇವೆ. ಮತ್ತು ಕಲೆ ಸಂಸ್ಕೃತಿ ಉಳಿವಿನ ಬಗ್ಗೆ ತೆಂಗೆಬಡಿ ಪೈಪೋಟಿಯನ್ನು ಕೂಡ ನಾವು ಇದರಲ್ಲಿ ಅಳವಡಿಸಿಕೊಂಡಿದ್ದೇವೆ. ಮತ್ತು ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಕಳೆದ 3 ದಿನಗಳಿಂದ ಗಣಪತಿ ಹೋಮ, ರಂಗಪೂಜೆ, ಮಹಾಪೂಜೆ, ವಸಂತ ಪೂಜೆ, ಸುದರ್ಶನ ಹೋಮ ಮತ್ತು ಅಲಂಕಾರ ಪೂಜೆಯನ್ನು ಕೂಡ ನೆರವೇರಿಸಿಕೊಂಡು ಸಾವಿರಾರು ಭಕ್ತರು ಇದರಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತು ಎಲ್ಲ 3 ದಿನಗಳಲ್ಲೂ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿಯ ಸಮಯದಲ್ಲಿ 3 ದಿನ 3 ಸಮಯದಲ್ಲಿ ಕೂಡ ಸೇರಿರತಕ್ಕ ಎಲ್ಲ ಸಾವಿರಾರು ಭಕ್ತರಿಗೆ ಕೂಡ ಅನ್ನ ಸಂತರ್ಪಣೆಯನ್ನು ದಾನಿಗಳ ಮತ್ತು ಆಡಳಿತ ಮಂಡಳಿಯವರ ಮತ್ತು ದೇವಸ್ಥಾನದ ವತಿಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೇವೆ. ಕೊಡಗಿನಲ್ಲಿರುವಂಥ ಕೆಲವೇ ಕೆಲವು ಮಹಾವಿಷ್ಣು ದೇವಸ್ಥಾನಗಳಲ್ಲಿ ಇದು ಕೂಡ ಒಂದಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಭಕ್ತರು ದೇವಸ್ಥಾನಗಳಲ್ಲಿ ಬರಬೇಕು, ಇದನ್ನು ಇನ್ನಷ್ಟು ಅಭಿವೃದ್ಧಿಯಲ್ಲಿ ಉತ್ತುಂಗಿಗೆ ಏರಿಸಬೇಕು ಅಂತ ಸಕಾರಾತ್ಮಕ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಇನ್ನು ಹೆಚ್ಚಿನ ಜನರು ಈ ಮಹಾವಿಷ್ಣು ದೇವಸ್ಥಾನದಲ್ಲಿ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ದೇವಸ್ಥಾನವನ್ನು ಇನ್ನಷ್ಟು ಅಭಿವೃದ್ಧಿಯ ನಿಟ್ಟಿನಲ್ಲಿ ತೊಡಗಿಸಿಕೊಳ್ಳ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಬೇಡಿಕೊಳ್ತಾ ಇದ್ದೇನೆ.
ನಾನು ಮತ್ರಂಡ ರಾಜೇಂದ್ರ ಅಣ್ಯಂಡು ಈ ಮಹಾವಿಷ್ಣು ಟೆಂಪಲ್ ಬೇಗೂರು ಶೇನಿವಾಡತ್ತು ದಂಡಕಾಲದ ನಾನು ವೈಸ್ ಪ್ರೆಸಿಡೆಂಟ್ ಆಯ್ತು ಕೆಲಸ ಮಾಡಿನುಳ್ಳ. ನಂಗೆ ದಂಡಕಾಲತ್ತು ஒரு 6 ತಿಂಗತ್ ನಂಗೆ ಟೆಂಪಲ್ನ ಚಾಯ್ತ ಮಾಡಿತ್ತು, ಕೈಂಜ ಕಾಲ ಪ್ರತಿಷ್ಠಾಪನೆ ಮಾಡಿತ್ತು, ಬ್ರಹ್ಮಕಲಶೋತ್ಸವ ಮಾಡಿತ್ತು ಬಿಟ್ಟತ್ತು. ಯಾಂಡು ನಂಗೆ ಸುಮಾರು ಕೆಲಸ ಮಾಡಿತ್ತು. ಯಾಂಡು ದೇವಳ ದೇವ ಕುಳಿಪದು ಇಲ್ಲ, ದೇವಳ ಪರಬು ಅಂತ ವ್ಯವಸ್ಥೆ ಎಲ್ಲ ಮಾಡಿತ್ತು. ಚಾಯ್ತೆ ಸಾವಿರಾರು ಜನಕ್ಕೆ ಊಟ ಉಪಚಾರ ಎಲ್ಲ ಮಾಡಿತ್ತು. ಜನರ ಸಹಕಾರ ಚಾಯ್ತೆ ಉಂಟು. ಇನ್ನು ಮಿಂಜಕ್ಕೆ ಅಂಗಳ ಚಾಯ್ತೆ ದೇವ ಇದೇ ತರ್ತು ಬೆಚ್ಚಂಗ ಈ ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಇನ್ನೂ ತುಂಬ ಶ್ರಮಪಟ್ಟು ಕೆಲಸ ಮಾಡುವ ಜನರ ಸಹಕಾರ ಉಂಟು ನಂಗೆ.
ಪೊನ್ನಂಪೇಟೆ ತಾಲೂಕು ಚೀನಿವಾಡ ಬೇಗೂರು ಮಹಾವಿಷ್ಣು ದೇವಸ್ಥಾನ ಇದು ಪ್ರತಿಷ್ಠಾಪನೆ ಆಯಿತು ஒரு ಕಾಲ ಆಚೆ. ಇದು ಸುಮಾರು ஒரு 300 ಕಾಲಕ್ಕೂ ಮುನ್ನ ಇಂಜ ದೇವಸ್ಥಾನ. ಇದನ್ನು ಪಳೆಯ ಪಾಳು ಬುದ್ಧಿತ್ತು ಇಂಜಿನ ಈ ಪುದಿಯದಾಯ್ತು ನಂಗೆ ಕಟ್ಟಿತು ಮಾಡಿಗಳು. ಈ ದೇವಸ್ಥಾನಕ್ಕೆ ஒரு 1970ನೇ ವಿಷಯದಲ್ಲಿ ಇಲ್ಲಿ ಎಲ್ಲ ಕಾಡು ಇಂಜಿತ್ತು. ಈ ಕಾಡದ ಮಧ್ಯೆ ತೋರು ಕಣತರ ಇಂತು. ಈ ಕಣತರ ಸುತ್ತ ಈ ಊರು ಜನ ಮಹಾವಿಷ್ಣು ದೇವಸ್ಥಾನ ಪಳೆಯ ಕಾಲತರ ಇಂಜ ತಗೊಂಡಿತ್ತು. ಈ ಅದನ್ನು ಕಣತರ ಸುತ್ತ ಈ ಊರು ಜನ ಸುತ್ತ ಬೇಲಿಟ್ಟಿತ್ತು. ಅತ್ತ ಕಡ್ಚಿ ಬೋತನಕ್ಕೆ ಇದನ್ನು ತುಂಬ ಸೂಕ್ಷ್ಮ ಐತಿಂಜಿತ್ತು. ಇದನ್ನು ನೋಟಕೊಳಂಗೆ ಬಾರೆ ಜನ ಮಕ್ಕಳೆಲ್ಲ ಬುಟ್ಟಣಿಂತಾರೆ. ಇಲ್ಲಿ ஒரு ದಿವಸ ಸರಿ ವಯಸ್ಸಲ್ಲಿ ಇಪ್ಪಕ ஒரு ಜನ ನಂಗೆ ಕಾಕಿನ ಬಂತು ಇದನ್ನು ಕಾಟಿತಾತು. ಅಕ್ಕ ಇಲ್ಲಿ ಕಣತರಲು ஒரு ಪಿಲ್ಲು ಬಜ್ಬೇಕು ಸೀಗೆ ಕಲ್ಲಲ್ಲೇ ಕೆತ್ತಿತ್ತು. ಸೀಗೆ ಕಲ್ಲನ್ನ ಕೆತ್ತಿತ್ತು ಮಾಡೋದಲ್ಲ, ಸೀಗೆ ಕಲ್ಲು ಉಳ್ಳ ಜಾಗದನ್ನ ಕೊರಂಡಿತು ಅದನ್ನು ಕಣತರೆ ಮಾಡೋದಂಥವ್ರ ಜಾಗ. ಇದನ್ನು ಸುಮಾರು ಕಾಲ ತಂಜಿ ಇಲ್ಲಿ ನೋಡ್ಚಿ ಇಲ್ಲಿಗೆ ಪ್ರಾಣಿಯ ಅತ್ತ ಕಡ್ಸಿ ಬೋತನಕ್ಕೆ ಬೇಲಿ ಸುತ್ತ ಇಟ್ಟತು. ಇಲ್ಲಿ ಹತ್ರ ಜನ ಸೂಕ್ಷ್ಮ ಐತಿ. ಜೊತೆಗೆ ಇಲ್ಲಿ ದಾರು ಮಕ್ಕಳೆಲ್ಲ ಹೋಗೋಕೆ ಬಿಟ್ಟಣಿಂತಲೆ. ಇಲ್ಲಿ ನಂಗಕ್ಕೆ ஒரு 1909ನೇ ವಿಷಯಕ್ಕೆ ತೋಕ ಇಲ್ಲಿ ஒரு ಮಾಸ್ಟರ್ ಇಂತು ಬೇಗೂರು ಸ್ಕೂಲ್ ஒரு ಮಾಸ್ಟರ್ ಕಡೆ ಮಾಡ ಚೌಮಣಿಯವರ ಮಾಸ್ಟರ್. ಈ ಮಾಸ್ಟರ್ ಸ್ಕೂಲ್ಗೆ ಪೋಯ್ತು ವಾಪಸ್ ಹೋಗೋದಚ್ಚಿ ಬೀಸಟಿಕೇರಿ ಪೋಂಡು. ಅಕ್ಕ ಇಲ್ಲಿ ಎಂತು ಈ ಮಲ ಮೂತ್ರ ವಿಸರ್ಜನೆಗೆ ನಡೆ ಈ ಕಾಡೊಳಗೆ ಬಪ್ಪಾಗ ಅಲ್ಲಿ ಕೋಲ್ ಎಡ್ತನ ஒரு ಕುತ್ತಿ ಅಣಿಜ ಜಾಗತ್ತು ಈ ಈ ಮೂರ್ತಿರವರು ಮೂಡು ಮಾತ್ರ ಕಾಮ ಕಟ್ಟಿದ್ವಿ. ಇದು ಎಂತ ನೀಡು ಛಾಯ್ತು ನೋಟಕೊಳಂಗ ಮನೆಗೆ ಹೋಯ್ತು ಪಿತ್ತನ ಬಪ್ಪಕ ಗುದ್ದಲಿ ಎಡ್ತನ ಅಂತ ನೋಟಿಸಿ ಗಳತಿತ್ತು ನೋಟಕ ಐತನ ಮೂರ್ತಿ.
ಚೀನಿವಾಡ ಗ್ರಾಮದ ಮಹಾವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಇದು ಕಳೆದ ವರ್ಷದ ದಿವಸ ಬ್ರಹ್ಮಕಲಶ ಆಗಿ ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಆಗಿದ ಒಂದು ವರ್ಷದಲ್ಲಿ ಇವಾಗ ಉತ್ಸಾಹವನ್ನು, ಕಳೆದ ವರ್ಷ ಉತ್ಸಾಹ ಆಗಿದೆ, ಈ ಸತಿ ಉತ್ಸಾಹವನ್ನು ಇವತ್ತಿನ ಈ ಸಂದರ್ಭದಲ್ಲಿ ನೆರವೇರಿಸ್ತಾ ಇದ್ದಾರೆ. ಎಲ್ಲ ಕುಟುಂಬದವರು ಮೊನ್ನೆಯಿಂದ 3 ದಿವಸದಲ್ಲಿ ಪ್ರೋಗ್ರಾಮ್ಗಳು ನಡೀತಾ ಇದೆ. ತುಂಬ ಅಚ್ಚುಕಟ್ಟಿನ ರೀತಿಯಲ್ಲಿ ಊರಿನ ಎಲ್ಲ ಒಂದು ಗ್ರಾಮಸ್ಥರಾಗಿರಬಹುದು, ಮುಖ್ಯವಾಗಿ ಆಡಳಿತ ಮಂಡಳಿಯವರು ತುಂಬ ಘನ ಪ್ರಯತ್ನದಿಂದ ಯಾವ ತೊಂದರೆಯೂ ಆಗದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಸಿದ್ಧತೆಯನ್ನು ಮಾಡಿಕೊಂಡು ಅಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ದೇವತಾ ಕಾರ್ಯಗಳನ್ನು ನೆರವೇರಿಸ್ತಾ ಬರ್ತಾ ಇದ್ದಾರೆ. ಮೊನ್ನೆ ಪ್ರಾತಃ ಕಾಲದಲ್ಲಿ ಗಣಹೋಮ, ನಂತರ ನವಕ ಕಲಶಾಭಿಷೇಕ, ಅವತ್ತು ದೇವರಿಗೆ ಅಭಿಷೇಕಗಳು, ಪಂಚಾಮೃತ ಅಭಿಷೇಕ, ಮಹಾಪೂಜೆ, ನಂತರ ಸಂಧ್ಯಾಕಾಲದಲ್ಲಿ ಮಹಾಸುದರ್ಶನ ಹೋಮವನ್ನು ಕೂಡ ನೆರವೇರಿಸಿದ್ದೇವೆ. ನಿನ್ನೆ ದಿವಸ ಕೂಡ ಪ್ರಾತಃ ಕಾಲದಲ್ಲಿ ನವಕ ಕಲಶ, ಪಂಚಾಮೃತ ಅಭಿಷೇಕ ಎಲ್ಲ ಮುಗಿಸಿ ಸಂಧ್ಯಾಕಾಲದಲ್ಲಿ ಸತ್ಯನಾರಾಯಣ ವ್ರತಕಥಾ ಪೂಜೆ, ಮಹಾಪೂಜೆ ನಿನ್ನೆ ಸಂಜೆ ಮುಗ್ದಿದೆ. ಇವತ್ತಿನ ಪ್ರಾತಃ ಕಾಲದಲ್ಲೂ ಕೂಡ ದೇವರಿಗೆ ನಿತ್ಯವೂ ಕೂಡ ಪಂಚಾಮೃತ ಅಭಿಷೇಕ, ನವಕ ಕಲಶ ಅಭಿಷೇಕವನ್ನು ನೆರವೇರಿಸಿ ಇವತ್ತಿನ ಮಧ್ಯಾಹ್ನ ಕಾಲದಲ್ಲಿ ನಾಗರಾಜ ದೇವರಿಗೆ ವಿಶೇಷವಾದಂತಹ ಆಶ್ಲೇಷ ಬಲಿದಾನ ಸೇವೆಯನ್ನು ಕೂಡ ನೆರವೇರಿಸಿದ್ದಾಗಿದೆ. ಇವತ್ತಿನ ಸಂಧ್ಯಾಕಾಲದಲ್ಲಿ ಮಹಾವಿಷ್ಣು ದೇವರಿಗೆ ವಿಶೇಷವಾದಂಥದ್ದು ಅಂತಂದರೆ ರಂಗಪೂಜೆ ಅಂತ ಹೇಳ್ತೇವೆ. ಆ ರಂಗಪೂಜೆ ಸೇವೆಯನ್ನು ಕೂಡ ನೆರವೇರಿಸಲಿಕ್ಕಾಗಿದ್ದೇವೆ. ಇದರ ಜೊತೆಗೆ ಆ ದೇವರ ನೃತ್ಯ ಸೇವೆಗಳನ್ನು ಕೂಡ ನಡೀತಾ ಬರ್ತಾ ಇದೆ. ಪ್ರತಿ ದಿವಸ ಬೆಳಿಗ್ಗೆ 5 ಗಂಟೆಗೆ ಆ ನೃತ್ಯ ದೇವರು ಹೊರಗೆ ಬರ್ತಾರೆ, ದರ್ಶನಗಳು ಕೂಡ ಬರುವಂಥದ್ದು. ನಂತರ ದೇವರ ಹಾರಾಟ ಅದೆಲ್ಲ ನಡೆಯುವಂಥದ್ದು. ಇವತ್ತು ಕೊನೆಯ ದಿವಸ ದೇವರ ಉತ್ಸಾಹ ದರ್ಶನ ಎಲ್ಲ ಆಗುವಂಥದ್ದು ಇದೆ. ಹಾಗೆ ನಿನ್ನೆ ಸಂಧ್ಯಾಕಾಲದಲ್ಲಿ ಆ ಕುಣಿತ ಭಜನೆ ಕಾರ್ಯಕ್ರಮವನ್ನು ಕೂಡ ಊರಿನ ಗ್ರಾಮಸ್ಥರು ಹಾಗೆಯೇ ಆಡಳಿತ ಮಂಡಳಿಯವರು ಸೇರಿ ಕೂಡಿ ಮಂಗಳೂರಿನಿಂದ ಪೂಪಾಡಿ ಕಲ್ಲಿನಿಂದ ಆ ಮಕ್ಕಳನ್ನು ಕೂಡ ಕರೆತರಿಸಿ ಒಂದು ಕುಣಿತ ಭಜನೆ ಕಾರ್ಯಕ್ರಮ. ಹಾಗೆಯೇ ಇವತ್ತು ಸಂಧ್ಯಾಕಾಲದಲ್ಲಿ ಈ ಕೊಡಗಿನ ಸಾಂಪ್ರದಾಯ ರೀತಿಯ ಯಾವೆಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಯೋ ಅದನ್ನೆಲ್ಲವೂ ಕೂಡ ಬಹಳ ಚೆನ್ನಾಗಿ ಒಂದು ರೂಪಿಸಿಕೊಂಡಿದ್ದಾರೆ. ಒಂದು ಎಲ್ಲವೂ ಕೂಡ ಎಲ್ಲರಿಗೂ ಕೂಡ ಒಂದು ನೋಡಿ ಒಂದು ಮನಸ್ಸು ಸಮಾಧಾನವು. ಹಾಗೆಯೇ ದೇವರ ಒಂದು ಸೇವೆ ಅಂತ ಹೇಳಿದರೆ ಅಥವಾ ದೇವರ ದೇವಸ್ಥಾನದಲ್ಲಿ ದೇವರು ಮಾಡುವಂತಹ ಪೂಜೆ ಕಾರ್ಯಗಳು ಏನಿದೆಯೋ ಇದೆಲ್ಲ ಒಂದು ಸಿದ್ಧತೆ, ಒಂದು ಪೂರ್ವ ಸಿದ್ಧತೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ಸಮಸ್ತರು ಒಟ್ಟು ಸೇರಿ ಒಂದು ಮುಖ್ಯವಾಗಿ ನಮಗೆ ನೋಡಲಿಕ್ಕೆ ಏನು ಅಂತ ಕೇಳಿದರೆ ಎಲ್ಲ ಒಗ್ಗಟ್ಟು ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹಾಗಾಗಿ ಒಂದು ತುಂಬ ಸಂತೋಷ, ಖುಷಿ ಆಗುವಂಥದ್ದು. ಅದೇ ಪ್ರಕಾರವಾಗಿ ವರುಣ ದೇವರ ಅನುಗ್ರಹವನ್ನು ಕೂಡ ಇವತ್ತು ನಮಗೆ ಪ್ರಾಪ್ತಿಯಾಗಿದೆ. ನಿನ್ನೆ ಊರಿನ ಹಿರಿಯರು ಕೇಳಿಕೊಂಡಿದ್ರು ದೇವರ ಹತ್ರ ಒಂದು ಮಳೆ ಬೇಕು ಅಂತ ಹೇಳುವ ರೀತಿಯಲ್ಲಿ. ಆದರೆ ಇವತ್ತು ಆ ದೇವರು ಏನು ಕೋರಿಕೆ ಇದೆಯೋ ಅದನ್ನು ಈಡೇರಿಸಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ, ನಮಗೆಲ್ಲರಿಗೂ ಕೂಡ ತುಂಬ ಸಂತೋಷ ಆಗಿದೆ. ಹಾಗೆ ಇನ್ನೀಗ ವಸಂತ ಪೂಜೆ, ದೇವರ ಹೊರಗೆ ಬರಲಿಕ್ಕೆ ಇದೆ, ಎಲ್ಲ ಕಾರ್ಯಗಳು ಕೂಡ ನಡೀತಾ ಇದೆ. ಹಾಗಾಗಿ ಇದನ್ನು ತಂತ್ರಿಗಳ ಪರವಾಗಿ ನಾನು ಅವರ ಮಗ, ಎರಡನೇ ಮಗ ಚಂದನ್ ಉಪಾಧ್ಯಾಯ ಅಂತ, ರಾಜೇಶ್ ಉಪಾಧ್ಯಾಯ ಅವರ ಮಗ, ನಾನು ಮಾತಾಡ್ತಾ ಇದ್ದೇನೆ. ಹಾಗೆ ಬಹಳ ಚೆನ್ನಾಗಿ ಮೂಡಿ ಬರ್ತಿದೆ. ಸರಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.